ಅನ್ನ ರಂಗಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ವಿವಿಧ ತಾಲೂಕು ಇಲಾಖೆ ಅಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾಧ್ಯಮರು ಅಧಿಕಾರಿಗಳಲ್ಲಿ ಒಂದು ಮನವಿ ದೊಡ್ಡ ದೊಡ್ಡ ಮಾತ್ರ ಆಪ್ಷನ್ಸ್ ಈ ಚಿಕ್ಕ ಚಿಕ್ಕ ಇಷ್ಟ ನಾಡ ಹಬ್ಬಗಳ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ನಾಡ ಹಬ್ಬದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಏನೋ ನಾವೇನೋ ಮುಗಿಸ್ತೀವಿ ಕಟಾಚಾರ ಮುಗಿಸ್ತೀವಿ

ಉಳಿದ ಅಮೌಂಟ್ ಅನ್ನ ನನ್ನ ಜೋಬಿಂದ ಹಾಕಿ ಎಲ್ಲ ತಾಲೂಕು ಆಡಳಿತಗಳ ಒಂದು ಸಹಕಾರದೊಂದಿಗೆ ಯಾವೊಬ್ಬ ಜಾತಿ ಕೂಡ ಅವ್ರದೇ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು ಕಟ್ಟಕಡೆ ಜಾತಿಯವರು ಕೂಡ ನಾನು ಇದೆಯನ್ನು ಭರವಸೆ ಕೊಟ್ಟು ಆ ಜಾತಿ ಅವ್ರಿಗೆ ಒಂದು ಏನು ನಮ್ಮ ಸಬಲೀಕರಣ ಆಗ್ಲಿಕ್ಕೆ ಏನು ಅವಶ್ಯಕತೆ ಬಿದ್ದು ನಾವು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ವಿ ಈಗಾಗಲೇ ಕಳೆದ ವರ್ಷ ಕೂಡ ವಿಶ್ವಕರ್ಮ ಜಯಂತಿ ಓದಿರ್ತಕ್ಕಂಥ ಮಕ್ಕಳಿಗೆ ಪುರಸ್ಕಾರ ಒಂದು ಅನ್ನೋ ಕೊಡ್ತಕ್ಕೀವಿ ಮುಖಾಂತರವಾಗಿ ಎಲ್ಲಾ ನಮ್ಮ ತಾಲೂಕು ಅದಕ್ಕಾಗಿ ಸೇರಿ ಕೆಳಗಡೆ ಕೆಳಗಡೆಯಿಂದ ಹಿಡಿದು ದೊಡ್ಡ ಜಾತಿ ಜಾತಿಗಳನ್ನು ಕೂಡ ಅವರ ಮಗಳಿಗೆ ಅಷ್ಟೇ ಪ್ರಾಮುಖ್ಯತೆ ನಾವೇನ್ ಕಾರ್ಯಕ್ರಮ ಈ ಕಾರ್ಯಕ್ರಮ ಕೂಡ ಕಳೆದ ವರ್ಷ ನಾವೇನು ಕೂತ್ಕೊಂಡು ಮಾತಾಡಿದ್ವಿ ನೀವೇನ ಮನವಿ ಕೊಟ್ಟಿದ್ರಿ ಆ ಮನವಿ ಆಧಾರದ ಮೇಲೆ ಎಲ್ಲಿ ನಾವು ನಿಮ್ಮ ಚೌಡರಿ ಕಟ್ಟಿ ಮೌನ ಕಟ್ಟಲಿಕ್ಕೆ ಜಾಗ ಕೊಡಬೇಕು ಸಾಲು ಕಾರಣದ ಜೊತೆ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಈಗಾಗಲೇ ಒಂಬತ್ತು ಏನು ನಮ್ಮಲ್ಲಿ ಮೌಲ್ ಇಲ್ಲ ಮೌಲ್ ಕಟ್ಟಲಿಕ್ಕೆ ನನ್ನ ಒಂದು ವಿಷಯ ಅಮೌಂಟ್ ಇಂದ ಕೊಡ್ಲಿಕ್ಕೆ ಕೂಡ ನಮ್ಮ ದಯ್ಯಾಲಿ ಕೂಡ ಈ ಕಾರ್ಯಕ್ರಮ ನಡೆಸಬೇಕು ಇದನ್ನು ಮಾಡಬೇಕು ಇದರಿಂದ ನಾನು ಕೂಡ ಬೆಳಗ್ಗೆ ಎಲ್ಲ ಜೊತೆ ಮಾತಾಡಿದ್ದೀನಿ ಹದಿನೇಳನೇ ತಾರೀಕು ನಮ್ಗೆ ಟೈಮ್ ಉಂಟು ಹದಿನೇಳಕ್ಕೆ ಕಾರ್ಯಕ್ರಮ ಮುಗಿಸೋಣ ಮುಗಿಸಿ ಯಾವ ಮಾಡ್ಬೇಕು ಏನ್ ಮಾಡಬೇಕು ಅನ್ನೋ ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ ನಮ್ಮ ತಾಲೂಕು ಆಡಳಿತಗಳಿಂದ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ಹತ್ರ ಯಾವುದೇ ಕಾರಣಕ್ಕೂ ಪಂಚಾಯತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ ನಾನು ಹೇಳ್ತೀನಿ ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಮಿಟಿ ಮಾಡ್ಕೊಂಡು ಆ ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಇದು ಕೊಟ್ಟು ಹೋಬಳಿ ಕಡೆ ಒಂದು ಪಲ್ಲಕ್ಕಿ ಅಂತ ಕರೆದು ಟೈಮ್ ನಾನು ಹೇಳಿದೆ ನಮ್ಮ ಏನು ಯಾದವ ಕಮ್ಯುನಿಟಿ ಅವ್ರಿಗೆ ಹೇಳಿದೆ ದಯವಿಟ್ಟು ಪಲ್ಲಕ್ಕಿ ಬೇಡ ಎಲ್ಲಾ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ ಸಾಕು ಅಂತ ಹೇಳಿದೆ ಪಲ್ಲಕ್ಕಿ ಮಾತ್ರ ಬಂದ ಬರೋದು ಜನ ಇಲ್ಲ ಪಲ್ಲಕ್ಕಿ ಓಡಿಸ್ಕೊಂಡ್ಬರ್ತಕ್ಕಂಥ ಟ್ಯಾಕ್ಟರ್ ಡ್ರೈವರ್ ಒಬ್ಬ ಇದು ಪಲ್ಲಕ್ಕಿ ಇಟ್ಕೊಂಡು ಒಬ್ಬ ಬಿಟ್ರೆ ನಾಲ್ಕು ಜನ ಇದೆ ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದು ಬೆಗ್ ಬಾಟ್ಲಿ ಇಲ್ಲ ಒಂದೊಂದು ಹೋಬಳಿಯಿಂದ ಒಂದು ಕಂಪ್ ತಾಲೂಕು ಕಮಿಟಿ ಒಂದು ಹೋಬಳಿ ಕಮಿಟಿ ಒಂದು ಕಮಿಟಿ ಮಾಡಿಕೊಂಡು ಒಂದು ಅದ್ದೂರ ಕಮಿಟಿ ಮಾಡಿದ ಕಮಿಟಿ ಮುಖಾಂತರ ಬಗ್ಗೆ ಪಲ್ಲಕ್ಕಿ ಕರ್ಕೊಂಡು ಬಂದ್ರೆ ಅದಕ್ಕೊಂದು ಒಂದು ಗಾಂಭೀರ್ಯತೆ ಅಂತ ಕಾಣ್ತದೆ ಗಾಂಭೀರ್ಯತೆ ಕಾಣ್ತದೆ ಮೂವತ್ತು ಪಂಚಾಯತಿ ಮೂವತ್ತು ಪಲ್ಲಕ್ಕಿ ಬಂದ್ಬಿಟ್ರಲ್ಲ ನಮ್ ಜನ ಬರ್ಬೇಕು ಹೌದಾನೆ ಆ ಒಂದು ಕಮುನಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡಬೇಕು ಸೊ ಬಿಟ್ಟು ನಾಲ್ಕು ನಾಗರಡ ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ ಸೊ ಅದರಿಂದ ನಾನು ಇವ್ರತ್ರ ಮಾತಾಡ್ತಾ ಇದ್ದೆ ಈ ಸರಿ ಇವ ಮೂವತ್ ಪಲ್ಲಕ್ಕಿ ಬೇಡ ಆರು ಪಲ್ಲಕ್ಕಿ ನಮ್ಗೆ ಇನ್ನೊಂದು ಪಲ್ಲಕ್ಕಿ ಏಳು ಪಲ್ಲಕ್ಕಿ ಏಳು ಪಲ್ಲಕ್ಕಿ ತುಂಬಾ ಅದೂರೇ ಮಾಡಿ ಪಲ್ಲಕ್ಕಿಂತ ನಿಲ್ಸಿ ಏಳು ತಂದು ನಿಲ್ಸಿ ಎಲ್ಲಾ ಊರುಗಳಿಂದ ತಾಲೂಕು ಕಂಬ ಹೋಗಿ ಒಂದು ಜಾಗೃತ ಮೂಡಿಸಿ ಬನ್ನಿ ನಮ್ಮ ಮಾತು ಕರ್ಕೊಂಡ್ಬಂದು ನೀವೆಲ್ಲ ಕುಡೀಕರಣ ಮಾಡಿದ್ರೆ ಈ ಹಬ್ಬಕ್ಕೊಂದು ಅರ್ಥ ಆಗದ ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ ನನ್ನ ಅಭಿಪ್ರಾಯ ಹೇಳ್ತಾರೆ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೀನಿ ಅವತ್ತು ನನ್ನ ತಾಕಡೆ ಕಡೆ ಸರ್ಕಾರದಿಂದ ಬರಬೇಕು ನನ್ನ ಕಡೆ ಅನೌನ್ಸ್ ಮಾಡ್ತೀನಿ ತರ್ತೀನಿ ಆಂತರಿಕ ವ್ಯವಹಾರ ಏನಿಲ್ಲ ಆದ್ರೆ ನಾನು ಬಾಡಿಗೆ ಕೊಟ್ಟಿದ್ದೆ ಅಂತ ಕೊಟ್ಟಿದ್ವಿ ನನಗೆ ಈಗಲೇ ಸ್ವಲ್ಪ ಆಗ್ತದೆ ಕೊಟ್ಟಿಲ್ಲ ಅಂತ ನಾನು ಕೂಡ ನ್ಯಾಯ ಪಂಚಾಯತಿ ಮಾಡಿ ಆ ಬಿಲ್ಡಿಂಗ್ ಬೋನರ್ ಮಾತಾಡಿ ಅಡ್ವಾನ್ಸ್ ಕೊಡಿಸಿ ಬಾಡಿಗೆ ಎಲ್ಲ ಮಾತಾಡಿ ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ ಸೊ ಅದರಿಂದ ಹದಿನೇಳ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕ್ ಒಂದು ಈ ಒಂದು ಸಮಿತಿ ಒಂದು ಇದ್ ಮಾಡ್ಕೊಂಡು ಸಮಿತಿ ಮಾಡ್ಕೊಂಡು ಸ್ಟೇಜ್ ಯಾರು ಮಾಡ್ಬೇಕು ಪಲಾಕಿ ಯಾರು ಮಾಡ್ಬೇಕು ಜನ ಯಾರು ಸದ್ ನಿಮ್ಮಲ್ಲಿ ನಾವೇ ಒಗ್ಗಟ್ಟ ಕೂತ್ಕೊಂಡು ಒಂಬತ್ತು ಜನ ಕೂತ್ಕೊಂಡು ಒಂಬತ್ತು ಹೆಸರು ನಮೂದಿ ಮಾಡಿ ಒಂದು ಹೋಬಳಿ ಕಮಿಟಿ ಮಾಡ್ಕೊಂಡು ಈ ಕಾರ್ಯಕ್ರಮ ಚಂದಾಗಿ ಅಂದವಾಗಿ ಮುಗಿಸ್ತಕ್ಕಂತ ಕಾರ್ಯಕ್ರಮ ಮಾಡ್ಕೊಳ್ಳಿ ನಾವ್ ಇರ್ತೀವಿ ಈಗ ನಾನು ಒಂದು ಮಾತಾಡ್ತೀನಿ ತಪ್ಪು ತಿಳ್ಕೊಂಡ್ ಮಾಡಿ ನಮ್ಮ ಚಿಕ್ಕ ಚಿಕ್ಕ ಜಾತಿಗಳಲ್ಲ ಎಲ್ಲಾ ಜಾತಿಗಳಲ್ಲೂ ಕೂಡ ಒಂದು ಇದಾವೆ ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗ್ಬೇಕು ನಾವೆಲ್ಲ ಒಂದಾಗ್ಬೇಕು ಹೇಳಿ ಎಲ್ಲಿಲ್ಲ ಅಂತ ಎಲ್ಲಾ ಕಡೆ ಇದೆ ಎಲ್ಲಾ ಕಡೆ ಇದೆ ಅದಲ್ವಾ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿ ದಯವಿಟ್ಟು ನಿಮ್ಮೆಲ್ಲ ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿನ ಮಾಡ್ತಕ್ಕ ಪೀಳಿಗೆಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು ನೀವೆಲ್ಲ ಅಂತ ನನ್ನ ಒಂದು ಮನವಿ ಅದರಿಂದ ಹದಿನೇಳ ತರಕ್ಕೆ ಹದಿನೇಳ ತಾರ ಹದಿನೇಳ ತಾರೀಕು ಫೈನಲ್ ಮಾಡಿ ನೀವೆಲ್ಲಿ ಹೇಳ್ತೀರಾ ಆ ಚೌಟಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ ಈಗಾಗಲೇ ಪಿತೃಪಕ್ಷ ಎಲ್ಲ ಚೋಡ್ ಖಾಲಿ ಇದಾವೆ ಹದಿನೇಳ ಬೇಗ ಚೋಡ್ರಿ ಬುಕ್ ಮಾಡ್ಕೊಂಡು ನನ್ನ ನೆಕ್ಸ್ಟ್ ಮಗೋ ದು ಆ ನೆಕ್ಸ್ಟ್ ಮಂತ್ ಅದನ್ನ ಕೊಡ್ತೀವಿ ಯಾವ ಚೋಡ್ರ್ ಬೇಕಾದ ಬುಕ್ ಮಾಡ್ಕೊಂಡು ಅದನ್ನ ಯಾವ ರೀತಿ ಒಂದು ಸಭೆ ಮಾಡಿಕೊಂಡು ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನನಗೆ ತಕ್ಷಣ ನಾವೆಲ್ಲ ನಡೆಸ್ಕೊಳ್ತೀವಿ ಆಗ್ಬೋದಾ ಇದಾಗಿ ತಕ್ಷಣ ಕೂತ್ಕೊಂಡು ಡೇಟ್ ಕೊಡ್ತೀವಿ ಅದೇನಿದೆಯೋ ಅದನ್ನ ಸಮಸ್ಯೆ ಬಗೆಸ್ತಕ್ಕಂಥ ಕರ್ತವ್ಯ ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು ಕೋರ್ಟ್ ಕಚೇರಿ ತಿರುಗಾಡಬಾರ್ದು ಅದನ್ನ ನಾನು ಒಂದು ಅಡಿವರ್ಸ್ಕೊಳ್ತೀನಿ ಇವತ್ತು ನಾನು ಮಾತು ಕೊಡ್ತೀನಿ ಈ ಕಾರ್ಯಕ್ರಮ ಮುಗಿಸ್ಕೊಡಿ ಆ ಕಾರ್ಯಕ್ರಮ ಆದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ಡೇ ತರ್ಡ್ ಡೇ ಕುತ್ಕೊಂಡು ಆ ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಆಗೋತಾನೆ ಎಲ್ರಿಗೂ ಒಳ್ಳೇದಾಗ್ಲಿ ಫ್ರೀ ಮನಸ್ಸು ಮಾಡ್ಕೊಳ್ತಕ್ಕಂಥ ವಿಚಾರ ಬೇಡ ಫ್ರೀ ಮನಸ್ಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬೇಡ ಇದು ನಮ್ಮ ಸರ್ವೇಶ್ವರ್ ಹೇಳಿದಂಗೆ ಆಂತರಿಕ ವ್ಯವಹಾರ ಹೇಳಿದ್ರು ಒಳಗಡೆ ಮಾತಾಡ್ಕೊಬೇಕು ಬಹಿರಂಗವಾಗಿ ನಮ್ಮ ಇಲ್ಲಿ ಮೀಡಿಯಾ ಇದೆ ಮೀಡಿಯಾ ಮೀಡಿಯಾಗೆಲ್ಲ ಹೋಗೋದನ್ನ ಮಾತಾಡಬಾರ್ದು ಯಾಕಂದ್ರೆ ಎಷ್ಟೇ ನೋವು ಕೂಡ ದೊಡ್ಡವನಾದ್ರು ದೊಡ್ಡ ಅದನ್ನು ಅಧ್ಯಕ್ಷ ಅದನ್ನು ಮಗುಳ್ಳಿ ತಾಯಿ ಹೊಟ್ಟೆ ಈಗ ಹಾಕ ಇದೆ ಕೆಲ ವಿಚಾರದಲ್ಲಿ ನೋವು ಆಗ್ತಾ ಇದೆ ಅಷ್ಟೇ ನೋವು ತೊಳ್ದಾಗ ತಪ್ಪು ನಂದು ಜಾಸ್ತಿ ಬರ್ತದೆ ಇನ್ನೊಂದು ಕಡೆ ಆಗಿರ್ತದೆ ಕೂತ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೋಬೇಕಾಗ್ತದೆ ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ ಜಾತಿ ಒಂದೇ ಮುಖ್ಯ ಆಗ್ತದೆ ಸೊ ಅದನ್ನ ನಾವೆಲ್ಲಾ ವಿಷಯ ಈ ಹಬ್ಬವನ್ನ ತುಂಬಾ ಜೋರಾಗಿ ಅದಕ್ಕೆ ಆಚರಣೆ ಮಾಡೋಣ ನಾನು ಮತ್ತೆ ಮತ್ತೆ ಹೇಳ್ತಾ ಇದೀನಿ ಆ ಏನಾದ್ರು ನೂರು ನೂರೈವತ್ತು ಜನ ಸೇರುತ್ತ ನಾನು ಸ್ಟೇಜ್ ಬರೋಣ ನಮ್ಮ करता, बॉराइष,ंतर, करता, सब्सक्राँ कुष्या. नूरु मर्ली युपदे만 की, यला संयरा थात्र, गुँले, इस opposite पॉस्पोटी ya, एला? हिराभन के मल्ली शुटें, लागुले, कोःज स्कृष,देश Kaiser, और कर्णेर मह ंटारेको च्छुरा हुरा है. याज